ನಮಸ್ಕಾರ. ಈಗ ಮಕ್ಕಳು ಕೇಳಬೇಕಾದ ಕಥೆಯನ್ನು ಹೇಳುವ ಸಮಯ. ಒಬ್ಬ ಗುರುವಿನ ಹತ್ತಿರ ಚಿತ್ರಕಲೆಯನ್ನು ಕಲಿಯುತ್ತಾನೆ. ಕಲಿತ ಮೇಲೆ ನಾನು ಕಲಿತ ವಿದ್ಯೆ ಹೇಗೆ ಉಂಟು ಅಂತ ನೋಡಬೇಕು ಅಂತ ಅವನು ಒಂದು ಚಿತ್ರವನ್ನು ಮಾಡಿ ಗುರುವಿನ ಹತ್ತಿರ ಬರ್ತಾನೆ. ಇದಕ್ಕೆ ಏನಾದರೂ ತಪ್ಪುಗಳಿದ್ದರೆ ಹೇಳಿ ಗುರುಗಳೇ ಅಂತ ಹೇಳ್ತಾನೆ. ಗುರುಗಳು ಆ ಚಿತ್ರವನ್ನು ನೋಡಿ, ಇದರಲ್ಲಿ ತಪ್ಪು ಹೇಳಿದರೆ ನಾನು ಕಲಿಸಿದ ವಿದ್ಯೆಯ ಮೇಲೆ ಅವನಿಗೆ ನಂಬಿಕೆ ಇರುವುದಿಲ್ಲ. ಅದೇ ಇದು ಸರಿಯಿದೆ ಎಂದು ಹೇಳಿದರೆ ಅವನಿಗೆ ನಾನು ಎಲ್ಲ ಕಲಿತೆ ಎಂಬ ಜಂಬ ಬರುತ್ತದೆ. ಗುರುಗಳು ಆಲೋಚಿಸಿ ಒಂದು ಮಾತು ಹೇಳ್ತಾರೆ ಶಿಷ್ಯನಿಗೆ, ಎಲ್ಲಿ ಜನಸಾಂದ್ರತೆ ಹೆಚ್ಚುಂಟೋ ಅಲ್ಲಿ ಹೋಗಿ ಈ ಚಿತ್ರವನ್ನು ಇಡು, ಅದರ ಕೆಳಗೆ ಒಂದು ಜೇಡಿ ಮಣ್ಣನ್ನು ಸ್ವಲ್ಪ ಇಡು, ಮತ್ತು ಈ ಚಿತ್ರದ ಕೆಳಭಾಗದಲ್ಲಿ ಏನಾದರೂ ಈ ಚಿತ್ರದಲ್ಲಿ ತಪ್ಪು ಕಂಡು ಬಂದಲ್ಲಿ ಜೇಡಿಮಣ್ಣಿನಿಂದ ಗುರುತು ಹಾಕಿ ಎಂದು ಬರೆದಿಡು ಎಂದು ಗುರುಗಳು ಹೇಳುತ್ತಾರೆ ಶಿಷ್ಯನಿಗೆ. ಶಿಷ್ಯ ಗುರುಗಳು ಹೇಳಿದ ಮಾತನ್ನು ಪಾಲಿಸುತ್ತಾನೆ. ಶಿಷ್ಯ ಮರುದಿನ ಆ ಚಿತ್ರವನ್ನು ನೋಡಿದಾಗ ಅವನಿಗೆ ಆಘಾತವಾಗುತ್ತದೆ. ಏಕೆಂದರೆ ಆ ಚಿತ್ರವು ಪೂರ್ತಿಯಾಗಿ ಜೇಡಿಮಣ್ಣಿನಿಂದ ಗುರುತಿಸಲ್ಪಟ್ಟಿರುತ್ತದೆ. ಶಿಷ್ಯನು ಬೇಸರವಾಗಿ ಆ ಚಿತ್ರವನ್ನು ಗುರುಗಳ ಹತ್ತಿರ ತೆಗೆದುಕೊಂಡು ಹೋಗುತ್ತಾನೆ. ಗುರುಗಳೇ, ನಾನು ಇಷ್ಟು ಸುಂದರವಾಗಿ ಈ ಚಿತ್ರವನ್ನು ಮಾಡಿದರೂ ಇಷ್ಟು ಜೇಡಿಮಣ್ಣಿನಿಂದ ಇದು ಗುರುತಿಸಲ್ಪಟ್ಟಿದೆಯಲ್ಲ ಅಂತ ಹೇಳುತ್ತಾನೆ. ಗುರುಗಳು ಶಿಷ್ಯನಿಗೆ ಸಾಂತ್ವನವನ್ನು ಹೇಳಿ, ಇನ್ನೊಂದು ಸಲ ಅಸ್ತವ್ಯಸ್ತವಾದ ಚಿತ್ರವನ್ನು ಬಿಡಿಸಿ ಅದೇ ಸ್ಥಳದಲ್ಲಿ ಇಡು. ಈ ಸಲ ಮಾತ್ರ ಕೆಳಗೆ ಬರೆಯುವಾಗ ಈ ಚಿತ್ರದಲ್ಲಿ ತಪ್ಪುಗಳು ಕಂಡುಬಂದರೆ ನೀವೇ ಸರಿಪಡಿಸಿ ಎಂದು ಬರೆ ಎಂದು ಹೇಳುತ್ತಾರೆ. ಈ ಸಲವೂ ಗುರುಗಳ ಮಾತನ್ನು ಶಿಷ್ಯ ಪಾಲಿಸುತ್ತಾನೆ. ಆದರೆ ಮರುದಿನ ಬೆಳಿಗ್ಗೆ ಹೋಗಿ ನೋಡಿದಾಗ ಅದರಲ್ಲಿ ಜೇಡಿಮಣ್ಣಿನ ಗುರುತೇ ಇರುವುದಿಲ್ಲ. ಇವನ ಅಚ್ಚರಿಗೆ ಪಾರವೇ ಇಲ್ಲ. ಹೀಗೆ ದಿನಗಳು, ತಿಂಗಳುಗಳು, ವರ್ಷಗಳು ಕಳೆದರೂ ಅದರಲ್ಲಿ ಜೇಡಿಮಣ್ಣಿನ ಗುರುತೇ ಇರುವುದಿಲ್ಲ. ಶಿಷ್ಯನು ಗುರುಗಳ ಮುಂದೆ ಆ ಚಿತ್ರವನ್ನು ಇಟ್ಟು ಬಹಳ ಬೇಸರದಿಂದ ಹೇಳುತ್ತಾನೆ, ಮೊದಲಿನ ಚಿತ್ರ ಅಷ್ಟು ಒಳ್ಳೆಯದಾಗಿದ್ದರೂ ಅದರಲ್ಲಿ ತಪ್ಪುಗಳನ್ನು ಜನರು ಕಂಡುಹಿಡಿದರು. ಆದರೆ ಈ ಚಿತ್ರವು ಅಸ್ತವ್ಯಸ್ತವಾಗಿದ್ದರೂ ಇದರಲ್ಲಿ ತಪ್ಪನ್ನೇ ಅವರು ಬರೆಯುವ ಪ್ರಯತ್ನ ಮಾಡಲಿಲ್ಲ. ಏಕೆ ಗುರುಗಳೇ ಹೀಗೆ ಆಯಿತು? ಗುರುಗಳು ಹೇಳುತ್ತಾರೆ, ನಾವು ಸರಿ ಮಾರ್ಗದಲ್ಲಿ ನಡೆಯುತ್ತಿದ್ದರೆ ನಮ್ಮ ತಪ್ಪನ್ನು ತುಂಬ ಜನ ಹೇಳುತ್ತಾರೆ. ಆದರೆ ನಾವು ಬೇಕಾಬಿಟ್ಟಿಯಾಗಿದ್ದರೆ ಆ ತಪ್ಪನ್ನು ತಿದ್ದಲಿಕ್ಕೆ ಯಾರೂ ಬರುವುದಿಲ್ಲ. ಹಾಗಾಗಿ ಮಕ್ಕಳೇ, ಇದೇ ಜೀವನ. ಈ ವಿಡಿಯೋ ನೋಡಿದ ಎಲ್ಲರಿಗೂ ನನ್ನ ಧನ್ಯವಾದಗಳು.